ಬೆಳಗ್ಗೆ ಬೆಳಗ್ಗೆ ಬೈಕರ್ಸ್ ಸಂತೆ ಆಗ್ಬಿಟ್ಟಿದೆ. ಭುಜಾ ಟೆನಾರ್ಗಳು ನಾವೆಲ್ಲ ಝೋನಿಂದ ಬಂದಿರೋದು ಎಷ್ಟು ಟೈಮ್ ಆಗೋಯ್ತು. ಅಷ್ಟೇ ಈಸಿ ಇದೆ ಗಾಡಿ ಇದು. ಏಯ್ ನಿದ್ದೆ ಬರ್ತೈತೆ ನೋಡ್ಕೋ ಗುರು. V4 cross ಪ್ಲೇನ ಓಡಿಸ್ದಂಗಿದೆ ಮಚ್ಚ ಈ ಗಾಡಿನ. ಹಿಡ್ಕೊಬೇಕು ಅದಕ್ಕೆ ಗಟ್ಟಿಯಾಗಿ. ಯಾವ ಕಡೆ ಬ್ರೋ ನೀವು?
ಎಷ್ಟು ಟಿಫನ್ ರೈಡ್ ಅಷ್ಟೇ.
ಏನು ಬ್ರೋ?
ನೀವು ಬಂದಿದ್ರೆ ಫೋಟೋ ಹೊಡ್ಕೊಂಡ್ಬಿಡ್ತಿದ್ದೆ, ಬಂದಿದ್ರೆ ಫೋಟೋ ಹೊಡ್ಕೊಂತಿದ್ದೆ ಅಂತ ಇದ್ರು.
ಹೌದಾ? ನಾವು ಬರೋದೇ ಇಲ್ಲ ಗುರು, ಸಾಮಾನ್ಯವಾಗಿ ಇಲ್ಲಿ ಬರೋದೇ ಇಲ್ಲ ನೋಡಿ. ಅದೇನೋ ಅಪರೂಪ ಬಂದಿರೋದು ಇವತ್ತು. Thank you, thank you. So darlings, good morning. ಬೆಳಗ್ಗೆ ಬೆಳಗ್ಗೆ ಬೈಕರ್ಸ್ ಸಂತೆ ಆಗಿಬಿಟ್ಟಿದೆ. ಸೊ ಇಲ್ಲಿ ಪಾರ್ಲೆ ಟೋಲಲ್ಲಿ ಯೂಶಲಿ ಇದೆ ಸೀನು. ನಾವಿಲ್ಲೆಲ್ಲ ಬಂದು ಶತಮಾನಗಳಾಗ್ಬಿಡೈತೆ ಗುರು. ಎಲ್ಲಿ ನಾವು ಈ ನಡುವೆ ಎಲ್ಲ ರೈಡೆಲ್ಲ ಮಾಡ್ತಾನೆ ಇಲ್ವಲ್ಲ, ಅಂದರೆ ಬ್ರೇಕ್ಫಾಸ್ಟ್ ರೈಡ್ಗಳಂತೂ. ಹಾಯ್ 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 hi, ನೋಡೋಣ ಬಾಯ್ಸ್. ಓಕೆ, ಎಲ್ಲ ಸೀನಿಯರ್ ಬೈಕರ್ಗಳು ಪ್ಯಾನ್ ಅಮೆರಿಕಾ ಎಲ್ಲ ಬಂದೈತೆ ಆ ಕಡೆ ನಿಂತಿತ್ತು ಹಾರ್ಲೆ ಡೇವಿಡ್ಸನ್ನು. ಹ್ಞೂ, ಬಟ್ ಅದು ಆ್ಯಕ್ಚುಲಿ ಹಾರ್ಲೆ ಡೇವಿಡ್ಸನ್ ಅವ್ರದ್ದು ಒಳ್ಳೆ ಇದು ಬಂತು, one of the best engineering. ತುಂಬ ಪ್ರೈಸ್ ಎಲ್ಲ ಸಿಕ್ತು ಅದಕ್ಕೆ, ಬಟ್ ಅಗೇನ್ ಮಾರ್ಕೆಟ್ ಇಲ್ಲ ಗುರು ಅದು ಗಾಡಿ. ಓಡಿಲ್ಲ ಓಡಿಲ್ಲ ಇಲ್ಲ. ನಾನು ಅದು ಬಂದಿದ್ದ ಟೈಮಲ್ಲೇ ನೋಡಿದ್ದೆ ಮಚ್ಚಾ ಸಕಲೇಶ್ಪುರದಲ್ಲಿ, ಯಾವಾಗ 4-5 ಇಯರ್ಸ್ ಬ್ಯಾಕೇ ನೋಡಿದ್ದೆ ಅದನ್ನು. ಇದಾವೆ ಇಂಡಿಯಾದಲ್ಲಿ, ಬಟ್ ತುಂಬ ಕಮ್ಮಿ. ಯಾರು ಅದನ್ನೆಲ್ಲ ಪ್ರಿಫರ್ ಮಾಡಲ್ಲ ADV bikes ತೊಗೊಳೋರು. BMWಗಿನ ಇದರಲ್ಲಿ ಕ್ವಿಕ್ ಶಿಫ್ಟ್ರು ಸಖತ್ತಾಗಿದೆ ಮಾಮ್. ಫುಲ್ಲು ಲೋ ರೆವ್ಸಲ್ಲೂ ಸಖತ್ತಾಗಿ ಶಿಫ್ಟ್ ಆಗುತ್ತೆ, ಏನೂ ಇದೇ ಆಗಲ್ಲ. BMWಲಿ ಹಾರ್ಡ್ ಇರುತ್ತೆ ಸ್ವಲ್ಪ ಲೋ ರೆವ್ಸಲ್ಲಿ, ಇದರಲ್ಲಿ ಲೋ ರೆವ್ಸಲ್ಲೂ ಸ್ಮೂತ್ ಇದೆ. ಇನಿಷಿಯಲ್ ಕ್ರೇಜಿ ಆಗಿದೆ. ವೈಬ್ರೇಷನ್ ಎಲ್ಲ ಏನೋ ಅಷ್ಟಿಲ್ಲ ಗುರು. ನಾನು ಇನ್ಲೈನ್ 3 ವೈಬ್ರೇಷನ್ ಇರುತ್ತೆ ಅಂದ್ಕೊಂಡಿದ್ದೆ. ಕೇಳಿಸುತ್ತೆ ಅಂದರೆ ಲೈಟಾಗಿ. ಎಲ್ಲಿದೆಲ್ಲ V2 V4 ಥರ ಬರುತ್ತಲ್ಲ ಸೌಂಡು. ಸೌಂಡಲ್ಲೆಲ್ಲ GSAನ ಬೀಟ್ ಮಾಡೋಕ್ಕಾಗಲ್ಲ ಗುರು. ಅದು ಸೂಪರ್ ಬೈಕ್ ಸೌಂಡ್ ಅದು. ಬಟ್ ಹೆವಿ ಮೇಲೆ ಇದಪ್ಪ, ಒಳ್ಳೆ ಡಬಲ್ ಡೆಕ್ಕರ್ ಬಸ್ ಮೇಲೆ ಕೂತಂಗೈತೆ. ಏನೋ ಜನ ಮಾಮ್ಲೇ ಅಪ್ಪ ಅಥು. ಈ ಸೈಡೆಲ್ಲ ಅದಕ್ಕೆ ನಾವು ಬರೋಲ್ಲ. ಹೋಂಡಾಗೆ ಹಂಗಲ್ಲ ಇದು, CB 300 RS ಅನ್ಸುತ್ತೆ ಇವೆಲ್ಲ. ಆಲ್ ಹೋಂಡಾ ಬಾಯ್ಸ್. ಹಾಂ, ಇದು ಮುಂದೆ ಹೋಗ್ತಾ ಇರೋದು NX 500. So ಈ ಟೈಗರ್ ಹೆಂಗೆ ಅಂದರೆ, ಈ ನಿಲ್ಸಿದ್ದಾಗ ಲೆಫ್ಟು ರೈಟು ಹೊಡೆಯೋಕೆ ಸಿಕ್ಕಾಪಟ್ಟೆ ಕೇರ್ಫುಲ್ ಇರಬೇಕು. ಸ್ವಲ್ಪ ಲೆಫ್ಟು ರೈಟ್ ಟಿಪ್ ಮಾಡಿದ್ವಿ ಅಂದರೆ ಮುಗೀತು, ಹಿಡಿಯೋಕ್ಕಾಗಲ್ಲ. ಬಟ್ ಓಡಿಸೋವಾಗ ಮಾತ್ರ ಅಷ್ಟೇ ಈಸಿ ಇದೆ ಗಾಡಿ ಇದು. ಪವರ್ ಮಾಮ್, ಏನು ಪವರ್ ಇದೆ ಗೊತ್ತಾ, ನುಗ್ಗುಬಿಡ್ತೈತೆ ಹಂಗೆ. ಇನ್ಲೈನ್ 3. ಅಯ್ಯೋನೇ, ನಾಳೆ ಎಲ್ಲಿಗೆ ಬರ್ತಾವನ್ ಗುರು ಇವನು?
ನಿಮಗೆಲ್ಲ ಕೇಳಿಸ್ತಾ ಇದೆಯಾ ಗುರು ಗಾಡಿ ಸೌಂಡು ನಂದು? ತುಂಬ ಲೈಟ್ ಅಲ್ಲ. ಇದಕ್ಕೆ ಪ್ರಾಬ್ಲಮ್ ಏನು ಗೊತ್ತಾ, ಹೆಡರ್ಸೇ ಸಿಗಲ್ಲ. ಓವಲ್ ಹೆಡರ್ಸ್ ಇದಕ್ಕೆ, ಸ್ಲಿಪ್ ಆನ್ ಇಷ್ಟೇ ಇದು. GSA ಯಾರೋ ಕ್ರೇಜಿ ಕ್ರೇಜಿ ಪವರ್. ಸೊ ಡಲೈಕ್ಸ್ ಇವತ್ತು ನಾನು ನಮ್ಮ ಆಫ್ ಶರ್ಟು ಅಂದರೆ ಅರ್ಧಾಂಗಿ, ನಮ್ಮ ಮೋಹನ್ನು ಮತ್ತು ಅವ್ರ ಆಫ್ ಶರ್ಟು, ಆಮೇಲೆ ರಂಜನ್, ಇಷ್ಟು ಜನ ಹೋಗ್ತಾ ಇರೋದು. 3 ಬೈಕು, 5 ಜನ. ಸೊ ಆ್ಯಕ್ಚುಲಿ ಫುಲ್ ಸ್ಕ್ವಾಡ್ ಬರಬೇಕಿತ್ತು, ಬಟ್ ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ದಾರೆ ಬೇರೆಯವರೆಲ್ಲ. ಎನಿವೇಸ್ ಮತ್ತೊಂದು ರೈಡ್ ಮಾಡ್ತೀವಿ ಎಲ್ಲ ಬೈಕಲ್ಲಿ ಜೊತೆಯಲ್ಲಿ. ಸೊ ಇವತ್ತು ನಾವು 3 ಜನ ಆ್ಯಕ್ಚುಲಿ ಹೋಗೋಣ ಅಂದ್ಕೊಂಡಿದ್ದು, ಸಡನ್ನಾಗಿ ನಮ್ಮ ವೈಫು ಮೋಹನ್ ವೈಫು ಬರ್ತೀನಿ ಅಂದರು. ಸೊ ವಿಂಡ್ಶೀಲ್ಡ್ ಕೂಡ ಸಕ್ಕತ್ತಾಗಿದೆ, so far so good. Low ಸೆಟ್ಟಿಂಗಲ್ಲೇ ತುಂಬ ಚೆನ್ನಾಗಿದೆ. ತುಂಬ ಹೈ ಸ್ಪೀಡ್ಸಿಗೆ ಪ್ರಾಬ್ಲಮ್, ಮೇಲೆ ಎತ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಏನು ಹೇಳಿ, ದಮ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಗುರು. Mangaluru left, let us go. ಏನಪ್ಪ ಬೈಕ್ಸು, ಬುಜಾ ಟೆನಾರ್ಗಳು ಆಲ್ ವಯ ವಯ ಬಾಯ್ಸ್. ಇವತ್ತು ನಾವೆಲ್ಲ ಝೋನಿಂದ ಬಂದಿರೋದು ಎಷ್ಟು ಟೈಮ್ ಆಗೋಯ್ತು ಟೆನಾರ್ಗಳಿಂದ. ನಿಜವಾದ ಗೋಲ್ಡನ್ ಭುಜ ಹಳೇದಲ್ಲ ಅದು. ಯಪ್ಪ, ADV ಬೂಟ್ಸಲ್ಲಿ ಗೇರ್ಗಳು ಅಪ್ ಡೌನ್ ಮಾಡೋಕ್ಕೆ ಆಯ್ತಾ ಇಲ್ಲ, ಇನ್ನೊಂಚೂರು ಲೆವರ್ನ ಮೇಲೆ ಇಕ್ಬೇಕು. ಸೊ ADV ಬೂಟ್ಸಲ್ಲಿ ತುಂಬ ತಿಕ್ಕಿರುತ್ತೆ ಡಾರ್ಲಿಂಗ್ ಸೋಲೆಲ್ಲ. ನಾರ್ಮಲ್ ಬೂಟ್ಸ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ಯೂಸ್ ಮಾಡ್ತಾ ಇರೋದು ಆಲ್ಪೈನ್ ಸ್ಟಾರ್ಸ್ ಕೊರೋಸಾಲ್, ತೋರಿಸಿದ್ದೀನಿ ಮುಂಚೆನೇ ನಿಮಗೆ, GSA ಟೈಮಲ್ಲಿ ತೊಗೊಂಡಿದ್ದು. ಸೊ ಸೇಮ್ ಮಾಡಲು ನಮ್ಮ GK ಹತ್ರ ಇದೆ, ಒಂದು ಬ್ರೌನ್ ಕಲರ್, ನಂದು ಬ್ಲ್ಯಾಕ್ ಕಲರು, ಇಬ್ಬರು ಒಟ್ಟಿಗೆ ತರಿಸ್ಕೊಂಡಿದ್ದು. ಓ ಮೈ ಗಾಡ್, ಇಲ್ಲೂ ಕ್ರೇಜಿ ಜನ ಇದ್ದಾರೆ, ಕ್ರೇಜಿ ನಂಬರ್ ಆಫ್ ಪೀಪಲ್. ಮಚ್ಚ ರೈಟ್ ಸೈಡ್ ಬಂದು ನಿಂತ್ಕೊ ಮುಂದೆ, ಹಂಗೆ ಹಾಕ್ಬಿಡೋಣ ಬ್ಯಾಗ್ನ. ಬಾ ಬಾ ಬಾ, ಹಂಗೆ ಬಾ, ಬ್ಯಾಗ್ ಕೊಡ್ತೇಜೋ. ఉజ్వల గారు ఏమంటా సైలెంట్ అయిపోయినారు ఎలా? నిద్ర వస్తుందా? ಏಯ್ ನಿದ್ದೆ ಬರ್ತೈತೆ ನೋಡ್ಕೋಗುರು, ಯಾರು ಇಲ್ಲಿ ಉದುರ್ಸ್ಕೊಂಬಿಟ್ಟೆ ಆಮೇಲೆ ಎಲ್ಲನ.
ಹೆಂಗ್ ಹೇಳ್ತವ್ರೆ.
ಏನಕ್ಕೆ ಟಾಪ್ ಬಾಕ್ಸ್? ಬರೀ ಒಂದು ಚಿಕ್ಕ ಬ್ಯಾಗ್ ಹಾಕೋಕ್ಕೆ ಸಾಕು ಬಿಡು. ವರ್ಕೊಳಕ
ನಾನು ಹಿಂಗೆ ಹೊರ್ಟೋಗ್ಬಿಡ್ತೀನಿ ಈ ಥರ.
ಅನ್ಕೊಂಡೆ ಹಾಕ್ಕೊಳ್ಳೋಣ ಅಂತ ಬಿಡು, ನೆಕ್ಸ್ಟ್ ಟೈಮ್ ಹಾಕೋಣ. This always the first time for everything. Cushion ಇದೆ, ಬ್ಯಾಕ್ ಸಪೋರ್ಟ್ ಇದೆ, ಹೌದು.
ಬ್ಯಾಕ್ ಸಪೋರ್ಟ್ಗಿಂತ ಮುಂದೆ ಹೋಗ್ಬಿಡ್ತೀನಿ.
ಹಿಡ್ಕೊಬೇಕು ಅದಕ್ಕೆ ಗಟ್ಟಿಯಾಗಿ. ಹೋನಾ ಚಲೋ. Who are all these boys? ಯಾರು ನಮಗೆ ಗೊತ್ತಿರೋ ಯಾರು ಕಾಣಿಸ್ತಾ ಇಲ್ಲ. ಚಲೋ. ಸೊ ಮೋಡ್ ಚೇಂಜ್ ಮಾಡ್ಕೊಳ್ಳೋಣ. ರೋಡ್ ಮೋಡಲ್ಲಿದೆ ಗಾಡಿ, ಸ್ಪೋರ್ಟ್ಗೆ ಹಾಕೊಳ್ಳೋಣ. ಅಯ್ಯೋ ಅಜಿ ತಾತ ಸ್ವಲ್ಪ ವೆಯ್ಟ್ ಮಾಡ್ರಿ. ಸ್ಪೋರ್ಟ್ ಎಸ್. ತೇಜು ಕರೆಕ್ಟಾಗಿ ಹಿಡ್ಕೋ, ಗಟ್ಟಿಯಾಗಿ ಹಿಡ್ಕೋ. ಸೊ ಸ್ಪೋರ್ಟ್ಸ್ ಮೋಡಲ್ಲಿ ಥ್ರಾಟಲ್ ರೆಸ್ಪಾನ್ಸು, ಸಸ್ಪೆನ್ಷನ್ ಸೆಟ್ಟಿಂಗ್ಸು ಎಲ್ಲ ಚೇಂಜ್ ಆಗುತ್ತೆ. ಸೊ ಥ್ರಾಟಲ್ ಫುಲ್ ಓಪನ್ ಮಾಡಿದ್ರೆ ಕ್ಲಿಯರಾಗಿ ಕೇಳಿಸುತ್ತೆ ಗಾಡಿ ಸೌಂಡು. ಮಚ ಸೀರಿಯಸ್ ಆಗಿ ಯಾವುದೋ V4 cross ಪ್ಲೇನ ಓಡಿಸ್ದಂಗಿದೆ ಮಚ ಈ ಗಾಡಿನ. ಟಾರ್ಕ್ ನೆಕ್ಸ್ಟ್ ಲೆವೆಲ್ ಇದೆ, ಪರ್ಫಾರ್ಮೆನ್ಸ್ ಕ್ರೇಜಿ ಆಗಿದೆ ಒಟ್ಟಲ್ಲಿ. ಹಾಂ ಅಯ್ಯೋ ನಾಳೆ ಇದ್ಯಾವ್ದು ಗುರು ಅಂದರೆ ಇದು ಸಸ್ಪೆನ್ಷನ್ ಹಿಂಗೆ ಮುಂದೆ ಹಿಂದೆ ಗೊತ್ತಾಗುತ್ತಲ್ಲ ನೀಟಾಗೆ, ಗಾಡಿ ಪಿಚ್ಚಿಂಗ್ ಗೊತ್ತಾಗತ್ತೆ ಬ್ರೇಕ್ ಹೊಡೆದಾಗೆಲ್ಲ.
ಹಾರ್ಡ್ ಬ್ರೇಕ್ ಹೊಡ್ದ. ಈ ಹೈವೇದೆಲ್ಲ ಇದೇ ಪ್ರಾಬ್ಲಮ್ ಗುರು. ನಾ ಏನು ಇಂಜಿನ್ ಬ್ರೇಕಿಂಗು ಸಖತ್ತಾಗೈತೆ ಇದು. ಯಾರಪ್ಪ ಅವರೆಲ್ಲ ಪಾದಯಾತ್ರೆಗಳು. ಸೊ ಈ ರೋಡಲ್ಲಿ ಯಾವಾಗಲೂ ಈ ಥರ ನಡ್ಕೊಂಡು ಹೋಗೋ ಜನ ಇರ್ತಾರೆ. ಬಂತು ಧ್ರುವ್ ತಾರೆ, ಧ್ರುವ್ ತಾರೆ ಆದ್ಮೇಲೆ ವೈಶಾಲಿ.
ಇಲ್ಲ.
ಹಾ, ಇಳ್ಕೋ ಇಳ್ಕೋ.
ಏನು ಇದು ಸ್ಪೋರ್ಟ್ಸ್ ಮಾಡಲ್ಲೇ ಒಂಥರ ಡಿಫ್ರೆಂಟಾಗಿ ಕೇಳಿಸ್ತೈತಲ್ಲ ಸೌಂಡು. ಓ, ಸಸ್ಪೆನ್ಷನ್ ಎಲ್ಲ ಇನ್ನೂ ಮೇಲೆ ಕೊಟ್ಟೋಗ್ಬಿಡೈತೆ. ಸೊ ಗಾಡಿ ಜಾಸ್ತಿ ವಾಲುತ್ತಲ್ಲ, ಅವಾಗ ಗೊತ್ತಾಗ್ಬಿಡುತ್ತೆ ನಮ್ಮ ಸಸ್ಪೆನ್ಷನ್ನ ಮೇಲೆ ಹೋಗ್ಬಿಟ್ಟಿದೆ. All boys incoming. Hi, thank you, thank you. ತೆಗಿತೀನಿ ತೆಗಿತೀನಿ. ಇಷ್ಟೇ. ಇದನ್ನ ಮುಂದೆಗೆ ಇಟ್ಕೊಂಡು ತೆಗಿ ಅಷ್ಟೇ. Have some breakfast.